ಸರ್ ಇವಾಗೂ ಸರ್, ಅವ್ರು ಇವಾಗ ನನಗೆ ನಾನು ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ನಾನು ಕಾರಲ್ಲಿ ಶೋಕಿ ಮಾಡ್ತೀನಿ ಅಂತೀರಲ್ಲ, ನಾನು ಇದರಿಂದ ಇಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡಿದಾಗ ಏ ಮುಚ್ಚಲೆ ನೀನು ಮಾಡಿರೋದು ಕಂಡಿದ್ದೀನಿ, ಈ ಡೌಗಳೆಲ್ಲ ಬೇಡಲ್ಲ, ಈ ಸಿಂಪತಿ ಬೇಡಲೆ, ಓಪನ್ ಆಗಿ ಹೇಳ್ತೀನಿ ಸರ್. ಹೋಗ್ಬಿಟ್ಟು ಇಂಡೋ ಅಮೆರಿಕನ್ ಅಂತ ಇದೆ ಸರ್, ಚನ್ನಸಂದ್ರದಲ್ಲಿ ಇಂಡೋ ಅಮೆರಿಕನ್ ಅಂತ ಇದೆ.
ಹಾಂ
ಹೋಗ್ಬಿಟ್ಟು ಯಾರಾದರೂ ಹೋಗಿ ಕೇಳಿ, ನಾನು ಅಲ್ಲಿ ಕೆಲಸ ಮಾಡಿ, ಅಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಗೊತ್ತು ಸರ್. ನನಗೆ ಹೇಳೋರು ಏಜ್ ಐತೆ, ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದೆ ನಾಚಿಕೆ ಆಗಲ್ವ ಅಂತ ನನಗೆ ಬೈಯೋರು. Because ಚಿಕ್ಕ ಹುಡುಗನ ಏಜಲ್ಲಿ ಸೆಕ್ಯೂರಿಟಿ ಕೆಲಸ ಇದೆಲ್ಲ ಏಜ್ ಆದ್ಮೇಲೆ ಮಾಡೋದು ಅಂತ. ಬಟ್ ಅವ್ರಿಗೆ ನನ್ನ ಮನೆ ಕಷ್ಟ ಗೊತ್ತಿಲ್ಲ. ನಮ್ಮ ಅಕ್ಕ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ಲು ಅಂದ್ಬಿಟ್ಟು ನನ್ನನ್ನು ಸೇರಿಸಿದ್ರು.
ಹಾಂ
ನಮ್ಮ ಅಕ್ಕನೂ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ರು ಪಾಪ, ಯಾಕಂದ್ರೆ ಆ ಟೈಮಲ್ಲಿ ಅದರಿಂದ ನಾನು ಸೇರಿಸಿದ್ರು.
ಓ
ನನಗೆ ಅವಾಗ ಚಿಕ್ಕ ಏಜು, ಅವಾಗ ಮಾರ್ಕ್ಸ್ ಕಾರ್ಡ್ನೆಲ್ಲ ತಿದ್ದಿದ್ದೀರಿ, ಯಾಕಂದ್ರೆ ಹದಿನೆಂಟು ವರ್ಷಕ್ಕೆ ಮಾತ್ರ ಇದಾಗುತ್ತೆ ಅಂತ. ನಂಗೆ ಹದಿನಾರು ವರ್ಷ ಆಗಿತ್ತು ಎಸ್ ಎಲ್ ಸಿ ಆದ್ಮೇಲೆ. ಎಸ್ ಎಲ್ ಸಿ ಆಗಿದ ತಕ್ಷಣ ಸೆಕ್ಯೂರಿಟಿ ಕೆಲಸಕ್ಕೆ ಹೋದೆ. ಹೋಗಿ ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಕಂಟಿನ್ಯೂಸ್ ಆಗಿ ಸರ್ ಮನೇಲೇ ಮಲಗಿಲ್ಲ, ಮನೆಯನ್ನೇ ನೈಟ್ ಹೊತ್ತು ಮನೆಯೇ ನೋಡಿಲ್ಲ ಸರ್. ನೈಟ್ ಹೋಗೋದು, ಕಾಲೇಜ್ ಮುಗಿಯುತ್ತೆ ಬೆಳಗ್ಗೆ ಮೂರು ಗಂಟೆಗೆ ಕಾಲೇಜ್ ಮುಗಿಯುತ್ತೆ, ಮನೆಗೆ ಬರ್ತೀನಿ, ಸ್ನಾನ ಮಾಡ್ಕೊಂಡು ಐದೂವರೆ ಆರು ಗಂಟೆಗೆ ಹೋಗ್ಬಿಡ್ತೀನಿ. ನನ್ನ ಡ್ಯೂಟಿ ಇದ್ದಿದ್ದು ಎಂಟು ಗಂಟೆಗೆ. ನಾನು ಆರು ಗಂಟೆಗೆ ಏನಕ್ಕೆ ಹೋಗ್ತಿದ್ದೆ ಅಂತಂದರೆ, ನಾನೊಬ್ಬ ಹೋದರೆ ಒಬ್ಬರನ್ನ ಇನ್ನೊಬ್ರು ಸೆಕ್ಯೂರಿಟಿ ಮನೆಗೆ ಹೋಗ್ತಾರೆ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಿದ್ದೆ, ಅಣ್ಣ ಬೆಳಗ್ಗೆ ಅವ್ರಿಗೆ ಎಂಟು ಗಂಟೆಗೆ ಡ್ಯೂಟಿ ಇರೋದು, ಅಣ್ಣ ಆರು ಗಂಟೆಗೆ ಬನ್ನಿ ಅಣ್ಣ, ನಾನು ಕಾಲೇಜ್ಗೆ ಹೋಗಬೇಕು ಅಂದ್ಬಿಟ್ಟು.
ಹಾಂ
ನನ್ನ ಸಂಬಳ ಬರ್ತಿತ್ತಲ್ಲ ಆರು ಸಾವಿರ, ಆರು ಸಾವಿರದಲ್ಲಿ ಒಂದು ಸಾವಿರ ನಾನು ಅವ್ರಿಗೆ ಕೊಡ್ತಾಯಿದ್ದೆ.
ಓ ಹಂಗೆ.
ಯಾಕಂತಂದರೆ ಅಟ್ಲೀಸ್ಟ್ ಅವ್ರು ಬೇಗ ಬಂದು ನನಗೆ ಬಿಟ್ಕೊಟ್ಟಾಗ ನಾನು ಕಾಲೇಜ್ಗೆ ಹೋಗೋದಕ್ಕಾಗುತ್ತೆ ಅಂತ.
ಹಾಂ ಹಾಂ ಹಾಂ
ಅದಾದಮೇಲೆ ಸರ್ ನಾನು ಅಷ್ಟು ಓದ್ಕೊಂಡು ಇವಾಗೂ ಹೇಳ್ತೀನಿ, ನಾನಲ್ಲಿ ಸ್ಟೇಟ್ ಲೆವೆಲ್ ಟಾಪರ್ ಆಗಿದ್ದೆ ನಾನು ರಾಬರ್ಟ್ ಬಾಷಲ್ಲಿ,
ಓ
ಎಲೆಕ್ಟ್ರಾನಿಕ್ಸಲ್ಲಿ ಸ್ಟೇಟ್ ಲೆವೆಲ್ ಟಾಪರ್ ನಾನು. ಇವಾಗೂ ರಾಬರ್ಟ್ ಬಾಷ್ ಆಡ್ಗೋಡಿಲಿ ಹೋಗ್ಬಿಟ್ಟು ನೀವು ಆ ಬೋರ್ಡ್ನ ಹೋಗಿ ನೋಡ್ತು ಅಂತಂದರೆ ಎಂಬತ್ತೊಂದನೇ ಬ್ಯಾಚಲ್ಲೇನೋ ದಿವಾಕರ್ ಎಸ್ ಅಂತ ಇದೆ ಸರ್, ಎಲೆಕ್ಟ್ರಾನಿಕ್ಸಲ್ಲಿ ಸ್ಟೇಟ್ ಲೆವೆಲ್ ಟಾಪರ್ ಅಂತ.